ನಮಸ್ಕಾರ, ಬೀದರ್ ನ್ಯೂಸ್ ರೌಂಡಪ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳನ್ನ. ಬೀದರ್ನ ಗಾಂಧಿಗಂಜ್ನ ಬಸವೇಶ್ವರ ದೇವಸ್ಥಾನದಲ್ಲಿ ಇಂದು ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ಬಿವೈ ವಿಜೇಂದ್ರ ವಿಶೇಷ ಪೂಜೆಯನ್ನ ಸಲ್ಲಿಸಿದರು. ನಂತರ ಬಿಜೆಪಿಯಿಂದ ಹಮ್ಮಿಕೊಂಡಂತಹ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ನಂತರ ಗಾಂಧಿಗಂಜ್ನಿಂದ ಬೊಮ್ಮಗೊಂಡೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತದ ಮಾರ್ಗವಾಗಿ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಬೃಹತ್ ರ್ಯಾಲಿಯನ್ನು ನಡೆಸಿದರು. ನಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು.
ಭಾರತೀಯ ಜನತಾ ಪಕ್ಷದ ಹೋರಾಟಕ್ಕೆ, ಭಾರತೀಯ ಜನತಾ ಪಕ್ಷದ ಹೋರಾಟಕ್ಕೆ, ನಮ್ಮ ಭ್ರಷ್ಟ ರೈತ ವಿರೋಧಿ ಮುಖ್ಯಮಂತ್ರಿಗೆ ನಮ್ಮ ಭೂಮಿ, ನಮ್ಮ ಭೂಮಿ ಭಾರತೀಯ ಜನತಾ ಪಕ್ಷಕ್ಕೆ.
ಸುಮಾರು ಎರಡೂವರೆ ವರ್ಷಗಳಿಂದ ಜಿಲ್ಲಾಧಿಕಾರಿಗಳ ಕಚೇರಿಯ ಬಳಿ ಪ್ರತಿಭಟನೆ ನಡೆಸುತ್ತಿರುವ ಕಾರಂಜ ಸಂತ್ರಸ್ತರು ವಿಜಯೇಂದ್ರ ಅವರ ವಫ್ ವಿರುದ್ಧದ ಪಾದಯಾತ್ರೆ ಸಾಗುವ ವೇಳೆ ಅರೆಬೆತ್ತಲೆ ಪ್ರತಿಭಟನೆಯನ್ನ ಮಾಡಿದ್ರು. ಕೊರಳಿಗೆ ಹಗ್ಗ ಹಾಕೊಂಡು ನಮಗೆ ನ್ಯಾಯ ಕೊಡಿಸಿಲ್ದಿದ್ರೆ ಸಾಮೂಹಿಕ ಆತ್ಮಹತ್ಯೆ ಮಾಡಿಕೊಳ್ತೇವೆ ಅಂತ ಹೇಳಿದ್ರು. ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿ ನಂತರ ಸಂತ್ರಸ್ತರನ್ನ ಭೇಟಿ ಮಾಡಿದಂತಹ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈವಿ ರೈತರ ಅಳಲನ್ನ ಕೇಳಿ ಸದನದಲ್ಲಿ ಈ ಕುರಿತು ಚರ್ಚೆ ಮಾಡ್ತೀನಿ ಅಂತ ಭರವಸೆಯನ್ನ ನೀಡಿದ್ದಾರೆ.
ಇದರಲ್ಲಿ ಎಲ್ಲ ನಮ್ಮ ಜಿಲ್ಲೆ ನಾಯಕರು ಎಲ್ಲ ಇದ್ರು. ಉನ್ನತ ಮಟ್ಟದ ಸಭೆ ಕರಿತಿ ಅಂದಿರು, ಉನ್ನತ ಮಟ್ಟದ ಸಭೆ ಕರೆದಿಲ್ಲ. ಇವತ್ತು ನಮ್ಗೆ ಯಾವುದೂ ಏನಿಲ್ಲ. ಉಸ್ತುವಾರಿ ಸಚಿವರ ಬಳಿ ಎಲ್ಲರ ತಲೆ ಹೊರಡ್ತಾ ಇದ್ದೀವಿ. ಎರಡೂವರೆ ವರ್ಷ ಆಯ್ತು ಸರ್ ನಾವು ಧರಣಿ ಕುಂತ ಹೋರಾಟ ಮಾಡ್ತಾ ಇದ್ದೀವಿ. ನಾವು ಎಲ್ಲಿ ತನಕ ಹೋರಾಟ ಮಾಡ್ಬೇಕು? ಆಸ್ತಿ ಪಾಸ್ತಿ ಕಳ್ಕೊಂಡು ಇವತ್ತು ಬೀದಿ ಪಾಲಾಗ್ಯಾವ, ನಮ್ಮ ಕುಟುಂಬ ಏನಾಗ್ಯಾವ? ನಮ್ಗೆ ಇವತ್ತು ಮಹಿಳಾ ಅಕ್ಕ ತಂಗಿಯರ ಇವತ್ತು ಎಲ್ಲರೂ ಎಲ್ಲ ಅವ್ರ ಪರಿಸ್ಥಿತಿ ಏನಾಗ್ಯಾವ? ಬರೇ ಮೂರ್ ಸಾವಿರ ಹೋಗ್ಯಾವ. ನಮ್ಮಲ್ಲಿ ಹೆಚ್ಚುವರಿ ಎಲ್ಲ ಜಜ್ಮೆಂಟ್ ತಗೊಂಡಿದ್ದಾರೆ. ನಮ್ಮ ಡ್ಯಾಮಿನಾಗ ಅಣೆಕಟ್ಟದಾಗ ಎಲ್ಲ ಹೆಚ್ಚುವರಿ ಪರಿಹಾರ ತಗೊಂಡಿದ್ದಾರೆ. ಅವರಿಗೆ ಆ ಪ್ರಕಾರ ಎಲ್ಲರಿಗೂ ಕೂಡ್ರಿ ಅಂತೇಳಿ ಅನೇಕ ಸಲ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅಂದ್ರ ಎಂಬತ್ತೊಂದು ಎಂಬತ್ತೆರಡದಾಗ ಸರ್ ಇದ್ರಾಗ ನಮ್ಗೆ ಬರೇ ಎಂಟ್ನೂರು ಹಿಡ್ಕೊಳ್ಳೋದ ಭೂ ಸ್ವಾಧೀನ ಮಾಡ್ಕೊಳ್ಳೋದು ಸರ್. ಇವತ್ತು ನಿಮ್ಮಲ್ಲಿ ನಿಮ್ಮ ಭಾಗಕ್ಕೆಲ್ಲ ನಿಮ್ಮೆಲ್ಲ ನಾಯಕರೆಲ್ಲ ಒಳ್ಳೆ ಒಳ್ಳೆ ನಾಯಕರು ಇದ್ದೀರಿ, ನೀವೆಲ್ಲ ರೈತರಿಗೆಲ್ಲ ಅನುಕೂಲ ಮಾಡ್ಕೊಳತ್ರಿ. ನಮ್ಮ ಹಿಂದುಳಿದ ಪ್ರದೇಶ, ನಮ್ಮ ಕಲ್ಯಾಣ ಕರ್ನಾಟಕದಾಗ, ನಮ್ಮ ಬೀದರ್ದಾಗ ಬಸವೇಶ್ವರ ನಾಡಂತ್ರಿ, ನಮ್ಗೆ ಯಾವ ಕಲ್ಯಾಣ ಮಾಡ್ತಾರೆ.
ಬಿಜೆಪಿ ಜಿಲ್ಲಾ ಘಟಕದಿಂದ ನಗರದ ಗಾಂಧಿಗಂಜ್ನಲ್ಲಿ ಏರ್ಪಡಿಸಿದಂತಹ ನಮ್ಮ ಭೂಮಿ ನಮ್ಮ ಹಕ್ಕು ವಫ್ ವಿರೋಧಿ ಪ್ರತಿಭಟನಾ ಸಭೆಯಲ್ಲಿ ಮಾತನಾಡಿದಂತಹ ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ಬಿವೈ ವಿಜೇಂದ್ರ, ವಫ್ ಹೆಸರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರೈತರು ಮತ್ತು ಹಿಂದೂಗಳ ಜಮೀನು ಕಸಿದುಕೊಂಡು ಅವರನ್ನ ಬೀದಿಗೆ ತರುವ ಕೆಲಸ ಮಾಡುತ್ತಿದ್ದಾರೆ. ಆದರೆ ಬಿಜೆಪಿ ಈ ನಾಡಿನ ರೈತರು ಹಿಂದೂಗಳ ಬೆನ್ನಿಗಿದೆ. ಯಾರೂ ಆತಂಕಕ್ಕೆ ಒಳಗಾಗುವ ಅಗತ್ಯ ಇಲ್ಲ. ಉಸಿರು ಇರೋ ತನಕ ರೈತರಿಗೆ ನ್ಯಾಯ ಒದಗಿಸಲು ಹೋರಾಟ ಮಾಡ್ತೇವೆ ಅಂತ ಆಶ್ವಾಸನೆಯನ್ನ ನೀಡಿದ್ದಾರೆ.
ಬರತಕ್ಕಂಥ ಕೆಲಸ ದುಷ್ಟ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಸಿದ್ದರಾಮಯ್ಯನವರ ನಡವಳಿಕೆ ನೋಡಿದ್ರೆ ಅಲ್ಪಸಂಖ್ಯಾತರ ಮತದಿಂದ ಮಾತ್ರ ಇವರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ ಅನ್ನುವ ಭಾವನೆಯಿಂದ ಇವತ್ತೇನು ವರ್ತನೆ ಮಾಡ್ತಾ ಇದ್ದಾರೆ. ಇಂಥ ದುಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಇಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಉತ್ತರವನ್ನು ಕೊಡಬೇಕು. ರೈತರ ಕಣ್ಣಲ್ಲಿ ನೀರು ಬರಬಾರದು. ಈ ನಾಡಿನ ರೈತ ಸಂಕಷ್ಟದಲ್ಲಿದ್ದಾಗ, ಈ ರೈ ನಾಡಿನ ರೈತ ಸಂಕಷ್ಟದಲ್ಲಿದ್ದಾಗ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ನಿಮ್ಮೆಲ್ಲರ ಕರ್ತವ್ಯ ಇದೆ, ಭಾರತೀಯ ಜನತಾ ಪಾರ್ಟಿ ಕರ್ತವ್ಯ ಇದೆ. ಆ ರೈತನ ಪರವಾಗಿ, ಆ ರೈತರ ಪರವಾಗಿ.
ರೈತರ ಪರವಾಗಿ, ಹಿಂದೂಗಳ ಪರವಾಗಿ ಮಾತನಾಡುವವರನ್ನ ಜಮೀರ್ ಸೈತಾನ ಅಂತಾನೆ. ಆತ ಇರೋದೇ ಮೂರ್ನಾಲ್ಕು ಅಡಿ ವ್ಯಕ್ತಿ ಎಂದು ಇಂದು ಬೀದರ್ನಲ್ಲಿ ರಾಮುಲು ಅವರು ವ್ಯಂಗ್ಯವನ್ನ ಆಡಿದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ಹದಿಮೂರು ಸಾವಿರ ಎಕರೆ ಪ್ರದೇಶ ವಫ್ ಆಸ್ತಿಯಾಗಿದೆ. ಬಸವಗಿರಿ ಕೂಡ ವಫ್ ಆಸ್ತಿಯಾಗಿದೆ. ಈ ದಮನಕಾರಿ ನೀತಿಯ ವಿರುದ್ಧವಾಗಿ ರಾಜ್ಯ ಬಿಜೆಪಿ ಮೂರು ತಂಡಗಳಲ್ಲಿ ರಾಜ್ಯದಾದ್ಯಂತ ಹೋರಾಟ ಮಾಡುತ್ತಿದೆ. ಭಾರತೀಯ ಜನತಾ ಪಕ್ಷ ಯಾವಾಗಲೂ ಬಡವರ ಪರವಾಗಿ ಇರ್ತೀವಿ ಅಂತ ರಾಮುಲು ಆಶ್ವಾಸನೆಯನ್ನ ನೀಡಿದ್ದಾರೆ.
ಇವತ್ತು ಈ ಸರ್ಕಾರದಲ್ಲಿ ಇವತ್ತು ಬಹಳಷ್ಟು ಮಂದಿ ಕೃಷಿ ಮಾಡ್ತಾ ಇರುವಂತಹ ಜಮೀನು, ಇವತ್ತು ಮಠಮಾನ್ಯಗಳ ಜಮೀನು, ಇವತ್ತು ರೈತರ ಜಮೀನನ್ನು ಇವತ್ತು ಕಬಳಿಸುವಂತ ಕೆಲಸ ಇವತ್ತು ಆಗ್ತಾ ಇದೆ. ಎಲ್ಲ ಒಂದ್ ಕಡೆ ಬೆಳಗ್ಗೆ ನಾನು ನೋಡ್ತಾ ಇದ್ದೆ, ಬೀದರ್ನಲ್ಲಿ ಕೂಡ ಸಾಕಷ್ಟು ಆಸ್ತಿ ಅಂದ್ರಿನ ಅವರು ಮನೆ ಮನೆಯಲ್ಲಿ ಹೇಳಿಕೆಯನ್ನು ಕೊಡ್ತಾ ಇದ್ರು. ಸಿದ್ದರಾಮಯ್ಯನವರು ಏನ್ ಹೇಳಿಕೆಯನ್ನು ಕೊಡ್ತಾ ಇದ್ರು? ಈ ರಾಜ್ಯದಲ್ಲಿ ಸುಮಾರಾಗಿ ವಫ್ ವಕ್ಫ್ಗೆ ಹತ್ತತ್ರ ಒಂದೂವರೆ ಲಕ್ಷ ಪ್ರದೇಶ, ಒಂದೂವರೆ ಲಕ್ಷ ಹೆಕ್ಟೇರ್ ಪ್ರದೇಶ ಇವತ್ತು ವಕ್ಫ್ಗಿದೆ. ನಾವು ಕೇವಲ ಸ್ವಲ್ಪ ಹತ್ತು ಪರ್ಸೆಂಟ್ ಮಾತ್ರ ಇತ್ತೀಚೆಗೆ ನಾವು ಎಲ್ಲ ರೈತರ ಆಸ್ತಿ, ಮಠಮಾನ್ಯರ ಆಸ್ತಿ ವಕ್ಫ್ ಅಂತೇಳಿ ನೋಂದಣಿಯನ್ನು ಮಾಡಿದೀವಿ ಅನ್ನೋಂಥ ಮಾತು ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು. ಇವತ್ತು ಈ ಜಿಲ್ಲೆಯಲ್ಲಿ ಹತ್ತತ್ರ ಸುಮಾರು ಹದಿಮೂರು ಸಾವಿರ ಎಕರೆ ಪ್ರದೇಶ ಇವತ್ತು ವಕ್ಫ್ ಅಂತೇಳಿ ನೋಂದಣಿಯನ್ನು ಕೂಡ ಮಾಡುವಂತ ಕೆಲಸ ಮಾಡಿದರ. ಅದರಲ್ಲಿ ಈ ಭಾಗದಲ್ಲಿ ಇವತ್ತು ಬೀದರ್ ಜಿಲ್ಲೆಯಲ್ಲಿದ್ದಂತ ಸುಮಾರಾಗಿ ಬೀರಲಿಂಗೇಶ್ವರ ದೇವಸ್ಥಾನ ಮಠದಿದ್ದಂತ ಆಸ್ತಿಯನ್ನು ಕೂಡ ಇವತ್ತು ವಕ್ಫ್ ಅಂತೇಳಿ ಇವತ್ತು ನೋಂದಣಿಯನ್ನು ಕೂಡ ಮಾಡುವಂತ ಕೆಲಸ ಮಾಡಿದಾರ. ಜೊತೆಗೆ ಬಸವಗಿರಿ ಲಿಂಗಾಯತ ಮಠದ ಆಸ್ತಿಯನ್ನು ಕೂಡ ಇವತ್ತು ಇವತ್ತು ವಕ್ಫ್ ಅಂತೇಳಿ ನೋಂದಣಿ ಮಾಡುವಂತ ಕೆಲಸ ಕೂಡ ಮಾಡಿದಾರ. ಅದಕ್ಕೋಸ್ಕರವಾಗಿ ನಾವು ಇವತ್ತು ಬಂದಿರುವಂತ ಉದ್ದೇಶ ಒಂದೇ ಒಂದು, ಇವತ್ತು ಇಷ್ಟೊಂದು ದೊಡ್ಡ ಸಮಾವೇಶವನ್ನು ಮಾಡ್ತಾ ಇದೀವಿ ಅಂದ್ರೆ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ರೈತರಿಗೆಲ್ಲರೂ ಕೂಡ ಧೈರ್ಯವನ್ನು ತುಂಬಬೇಕು. ಬಹಳಷ್ಟು ಮಂದಿ ರೈತರು ಬಂದು ಇವತ್ತು ನೋವನ್ನು ಪಡಿತಾ ಇದ್ದಾರೆ. ನಮ್ಮ ಆಸ್ತಿ ಏನಿದೆಯೋ ಆಸ್ತಿ ಬಹಳಷ್ಟು ಇದ್ದಂತ ಆಸ್ತಿ ಇವತ್ತು ವಕಫ್ ಅಂತೇಳಿ ಇವತ್ತು ನೋಂದಣಿ ಮಾಡ್ಕೊಂಡಿದ್ದಾರೆ. ಮುಂದಿನ ಪ್ರಶ್ನೆ, ಮುಂದಿನ ಭವಿಷ್ಯ ನಮ್ಗೆ ಹೆಂಗೋ ಅಂತ ಹೆಂಗ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರನ್ನ, ನಮ್ಮ ಹಿರಿಯ ನಾಯಕರೆಲ್ಲರೂ ಕೂಡ ಕಾಣ್ತಾ ಇದ್ದಾರೆ.
ಬೀದರ್ ನಗರದಲ್ಲಿ ಬಿಜೆಪಿ ರಾಜ್ಯ ಘಟಕದ ವತಿಯಿಂದ ರಾಜ್ಯಾಧ್ಯಕ್ಷ ವಿಜೇಂದ್ರ ನೇತೃತ್ವದಲ್ಲಿ ನಡೆದಂಥ ನಮ್ಮ ಭೂಮಿ ನಮ್ಮ ಹಕ್ಕು ಕಾರ್ಯಕ್ರಮದಲ್ಲಿ ಮಾಜಿ ಕೇಂದ್ರ ಸಚಿವ ಭಗವಂತ ಖೂಬಾ ಮಾತನಾಡಿ, ಖಂಡ್ರೆ ಸಹೋದರರಿಂದ ನಲವತ್ತು ಎಕರೆ ಅರಣ್ಯ ಭೂಮಿ ಕಬಳಿಕೆಯಾಗಿದೆ. ಈ ವಿಷಯವನ್ನ ಜಿಲ್ಲೆಯ ನಾಲ್ಕು ಬಿಜೆಪಿ ಶಾಸಕರು ವಿಧಾನಸೌಧದಲ್ಲಿ ಧ್ವನಿ ಎತ್ತಬೇಕು. ಅರಣ್ಯ ಭೂಮಿಯನ್ನ ಮತ್ತೆ ಅರಣ್ಯ ಇಲಾಖೆಗೆ ಒಪ್ಪಿಸಲು ಹೋರಾಟ ಮಾಡಬೇಕು. ಜಿಲ್ಲೆಯ ಜನ ಬಿಜೆಪಿಯ ನಾಲ್ಕು ಜನರನ್ನ ಶಾಸಕರಾಗಿ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಶಾಸಕರು ಜಿಲ್ಲೆಯ ಜನರಿಗೆ ನ್ಯಾಯ ಒದಗಿಸಬೇಕು ಅಂತ ವೇದಿಕೆಯಲ್ಲಿ ಬಿಜೆಪಿ ಶಾಸಕರಿಗೆ ಮನವಿಯನ್ನ ಮಾಡಿದ್ರು.
ನಾನು ಜಿಲ್ಲೆಯ ನಾಲ್ಕು ಶಾಸಕರಿಗೆ ವಿನಂತಿಯನ್ನು ಮಾಡ್ತೇನೆ, ಸಂಪೂರ್ಣವಾದಂತಹ ಮಾಹಿತಿಯನ್ನ ರಾಜ್ಯ ಸರ್ಕಾರ ರಾಜ್ಯಾಧ್ಯಕ್ಷರಿಗೆ ಒದಗಿಸಿ ಮುಂಬರುವಂತಹ ಬೆಳಗಾವಿ ಅಧಿವೇಶನದಲ್ಲಿ ಒಂದು ಸದನ ಸಮಿತಿಯನ್ನು ಮಾಡಿ ಆ ನೇತೃತ್ವದಲ್ಲಿ ಈಶ್ವರ್ ಖಂಡ್ರೆ ಅವರ ಸೋದರ ಸುಮಾರು ನಲವತ್ತೇಳು ಎಕರೆ ಜಮೀನನ್ನ ಅರಣ್ಯ ಭೂಮಿಯನ್ನು ಕಬಳಿಸಿದರೆ ಸಮಿತಿಯನ್ನು ಮಾಡಿ ಸತ್ಯಾಸತ್ಯತೆಯನ್ನು ಮಾಡಿ ಆ ಜಮೀನವನ್ನ ಅರಣ್ಯ ಇಲಾಖೆಗೆ ಒಪ್ಪಿಸಬೇಕನ್ನುವಂಥದ್ದನ್ನ ರೈತರ ಪರವಾಗಿ ಜಿಲ್ಲೆ ಜನತೆ ಪರವಾಗಿ ನಾನು ನಿಮ್ಮನ್ನು ವಿನಂತಿಸಿಕೊಳ್ಳುತ್ತೇನೆ.
ಬೀದರ್ನಲ್ಲಿ ಇಂದು ಬಿಜೆಪಿ ಪಕ್ಷದ ವತಿಯಿಂದ ಹಮ್ಮಿಕೊಂಡಂತಹ ಸಮಾವೇಶದಲ್ಲಿ ಔರಾದ್ ಮತಕ್ಷೇತ್ರದ ಶಾಸಕ ಪ್ರಭು ಚವ್ಹಾಣ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಸುಳ್ಳು ಆಶ್ವಾಸನೆಯನ್ನ ಕೊಟ್ಟು ಅಧಿಕಾರಕ್ಕೆ ಬಂದ ಮೇಲೆ ಯಾವುದೇ ಅಭಿವೃದ್ಧಿ ಕೆಲಸಗಳು ನಡೀತಿಲ್ಲ. ವಿಜೇಂದ್ರ ಒಬ್ಬ ಅಪರೂಪದ ಅಧ್ಯಕ್ಷ, ಅವರು ಬಂದ ಮೇಲೆ ಪಾರ್ಟಿ ಮಜಬೂತಾಗಿದೆ, ಸಂಘಟನೆ ಮಜಬೂತಾಗಿದೆ. ವಿಜೇಂದ್ರ ಅಧ್ಯಕ್ಷ ಆದ ಮೇಲೆ ಮೂಡ ಹಗರಣ ಬಯಲಿಗೆ ಬಂತು, ವಾಲ್ಮೀಕಿ ನಿಗಮದಲ್ಲಿನ ಹಗರಣ ಬಯಲಿಗೆ ಬಂತು, ಒಬ್ಬ ಮಂತ್ರಿ ಜೈಲಿಗೂ ಸಹ ಹೋದ. ಜಮೀರ್ ಅಹಮದ್ ಖಾನ್ ಬೀದರ್ ಬಂದ್ ಹೋದ್ಮೇಲೆ ರಾತೋರಾತ್ರಿ ರೈತರ ಭೂಮಿ ವಫ್ ಭೂಮಿಯಾಗಿ ಬದಲಾಯಿತು. ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಡಬೇಕು ಅಂತ ಪ್ರಭು ಚವ್ಹಾಣ್ ಜನರಿಗೆ ಕರೆಯನ್ನ ನೀಡಿದ್ದಾರೆ. ಬಸವಣ್ಣನವರ ಬಗ್ಗೆ ಶಾಸಕ ಯತ್ನಾಳ್ ಅವರ ಅವಹೇಳನಕಾರಿ ಹೇಳಿಕೆ ವಿಚಾರವಾಗಿ ಬೀದರ್ನಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿರುವಂತಹ ಕುಡಚಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಪಿ ರಾಜು, ಯತ್ನಾಳ್ ಮಹಾತ್ಮರ ಬಗ್ಗೆ ಹಾಗೆ ಮಾತನಾಡಬಾರ್ದಿತ್ತು. ಬಸವಣ್ಣನವರ ಬಗ್ಗೆ ಮಾತನಾಡಿದ್ದು ನನಗೆ ತುಂಬಾ ನೋವಾಗಿದೆ. ಅವರು ಯಾವ ಅರ್ಥದಲ್ಲಿ ಆ ಹೇಳಿಕೆ ನೀಡಿದ್ದಾರೋ ಅವರೇ ಸ್ಪಷ್ಟಪಡಿಸಬೇಕು, ಅವರ ಮನಸ್ಸಿನಲ್ಲಿರುವ ಭಾವನೆಯನ್ನ ಸ್ಪಷ್ಟಪಡಿಸುವಲ್ಲಿ ವ್ಯತ್ಯಾಸವಾಗಿರಬೇಕು ಎಂದಿದ್ದಾರೆ.
ಅವರು ಯಾವ ಅರ್ಥದಲ್ಲಿ ಅದನ್ನ ಹೇಳಿದ್ರು ಅಂತ ಹೇಳಿ ಸ್ಪಷ್ಟೀಕರಣವನ್ನ ಅವರೇ ಕೊಡಬೇಕಾಗತ್ತೆ. ಆ ಮಹಾನ್ ವ್ಯಕ್ತಿ ವಿಶ್ವಗುರು ಬಸವಣ್ಣ ಅಂತ ಹೇಳಿ ಮಾನ್ಯ ಮೋದಿ ಅವರು ಲ್ಯಾಂಬೆತ್ ನಗರದಲ್ಲಿ ಬಸವಣ್ಣನ ಪುತ್ಥಳಿಯನ್ನ ಅನಾವರಣ ಮಾಡಿದ್ದಾರೆ. ವಿದೇಶದಲ್ಲಿ ಬಸವಣ್ಣನವರ ಪುತ್ಥಳಿ ಅನಾವರಣ ಮಾಡಿದ್ದಾರೆ. ಹಾಗಾಗಿ ಆ ಬಸವಣ್ಣನವರ ಬಗ್ಗೆ ಆ ರೀತಿ ಮಾತಾಡಿದಾಗ ನೋವಾಗತ್ತೆ. ಬಟ್ ಅವರು ಯಾವ ಇದನ್ನ ಅಥವಾ ಅದನ್ನ ಹೇಗೆ ತಪ್ಪಾಗಿ ಅವರ ಮನಸ್ಸಿನಲ್ಲಿ ಯಾವ ಭಾವನೆ ಇತ್ತು ಅದನ್ನು ವ್ಯಕ್ತಪಡಿಸುವಲ್ಲಿ ಎಲ್ಲಿ ಪದಗಳ ಜೋಡಣೆಯಲ್ಲಿ ವ್ಯತ್ಯಾಸ ಆಯಿತು ಅದನ್ನ ಅವರು ಅರ್ಥ ಮಾಡಿಸ್ಬೇಕು.
ಇಂದು ಬೀದರ್ ನಗರದಲ್ಲಿ ರಾಜ್ಯಾಧ್ಯಕ್ಷ ಬಿವೈ ವಿಜೇಂದ್ರ ನೇತೃತ್ವದಲ್ಲಿ ನಡೆದಂತಹ ನಮ್ಮ ಭೂಮಿ ನಮ್ಮ ಹಕ್ಕು ಕಾರ್ಯಕ್ರಮದಲ್ಲಿ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಮಾತನಾಡಿ, ಆಂಧ್ರ ಪ್ರದೇಶದ ಮಾದರಿಯಲ್ಲಿ ರಾಜ್ಯದಲ್ಲಿ ಕೂಡ ವಕ್ಫ್ ಬೋರ್ಡ್ ಅನ್ನ ಕಿತ್ತು ಹಾಕಬೇಕು, ಕಾಂಗ್ರೆಸ್ನವರು ಎಲ್ಲದರಲ್ಲಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡುತ್ತಿರುವುದು ಸರಿಯಲ್ಲ ಅಂತ ಕಾಂಗ್ರೆಸ್ ವಿರುದ್ಧ ಗುಡುಗಿದ್ದಾರೆ.
ಹನ್ನೆರಡು ಸಾವಿರ ಎಕರೆ ವಕ್ಫ್ ಹೋಗಿದೆ. ಅದರಲ್ಲಿ ಇನ್ನೂ ಎಷ್ಟು ಎಕರೆ ಬಾಕಿ ಇದೆ ಇನ್ನೂ ಗೊತ್ತಿಲ್ಲ. ಅದು ವಕ್ಫ್ ಬೋರ್ಡ್ ಅಲ್ಲೇ ಉಳಿದಿದೆ. ಯಾವಾಗ ಯಾವಾಗ ಸಿದ್ದರಾಮಯ್ಯ ಸೆನ್ಸಸ್ ಬರ್ತದ ಅವಾಗ ಹೊಸ ಒಂದು ಯೋಜನೆ, ಹೊಸ ಒಂದು ಪ್ರಾಬ್ಲಮ್ ರಾಜ್ಯಕ್ಕೆ ಕೊಡ್ತಾರೆ. ಅದಕ್ಕೆ ಇದು ಇದೊಂದು ವಕ್ಫ್ ಒಂದು ಕೊಟ್ಟಿದ್ದಾರೆ. ಒಂದು ಇಶ್ಯೂ ಡೈವರ್ಟ್ ಮಾಡ್ಲಿಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತೆ ಜಮೀರ್ ಅಹಮದ್ ಅವರು ಬಹಳ ನಿಸ್ಸೀಮರು. ಬೇರೆ ಏನೋ ಯೋಜನೆದಲ್ಲಿ ಅವ್ರು ಸಿಕ್ಬಿಡೋದ ಕಾರಣ ಬೇರೆ ಒಂದು ಹಗರಣ ತೆಗೆದು ರಾಜ್ಯದ ಜನತೆಗೆ ಒಂದು ದಿಶಾ ಕೊಡುವಂತ ಕೆಲಸ ರಾಜ್ಯದ ಮುಖ್ಯಮಂತ್ರಿಗಳು ಮಾಡ್ತಾರೆ. ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ಆಲ್ರೆಡಿ ಎರಡು ನಾವು ಜಿಲ್ಲೆಯಲ್ಲಿ ಹೋರಾಟ ಮಾಡಿದೆ. ಒಂದು ಪಾದಯಾತ್ರೆ ಮಾಡೋ ಮುಖಾಂತರ, ಒಂದು ಇಡೀ ದಿನ ಸಾಂಕೇತಿಕ ಧರಣ ಇಡೀ ರಾಜ್ಯ ಜಿಲ್ಲೆ ಎಲ್ಲ ಸಮಸ್ತ ಮಠಾಧೀಶರ ನೇತೃತ್ವದಲ್ಲಿ, ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡಿದೆವು. ಈ ಮೂರನೇ ಹೋರಾಟ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಸುಮಾರು ಆರು ಜಿಲ್ಲೆ ಇವತ್ತು ನಡೆದು, ಬೀದರ್ ಆಗಲಿ, ಕಲಬುರಗಿ ಆಗಲಿ, ರಾಯಚೂರು, ಯಾದಗಿರಿ ಮತ್ತೆ ಕೊಪ್ಪಳ ಮತ್ತು ಗದಗ, ಈ ಮೂರು ದಿನ ಕಾರ್ಯಕ್ರಮ ನಾಲ್ಕು ಐದು ಆರು ರಾಜ್ಯಾಧ್ಯಕ್ಷರು ಅವರ ತಂಡದೊಂದಿಗೆ ಪ್ರವಾಸ ಕೈಗೊಳ್ಳುತ್ತಾರೆ. ಯಾರೇ ರೈತರು, ಯಾರೇ ರೈತಾಪಿ ಬಂಧುಗಳು, ಎಲ್ಲ ಸಮಾಜದ ಮುಖಂಡರಲ್ಲಿ ವಿನಂತಿ ಮಾಡ್ಕೋತೀನಿ.
ಕಾಶಿಪೀಠದ ಜಗದ್ಗುರುಗಳಾದಂತಹ ಶ್ರೀ ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿಗಳು ಡಿಸೆಂಬರ್ ಹತ್ತರಂದು ಬೀದರ್ ಜಿಲ್ಲೆಯ ಔರಾದ್ ಪಟ್ಟಣಕ್ಕೆ ಆಗಮಿಸಲಿದ್ದಾರೆ. ಅಂದು ಒಂದು ಸಾವಿರದ ಒಂದೂರ ಹನ್ನೊಂದು ಜನ ತಂದೆ ತಾಯಿಯರ ಪಾದಪೂಜೆ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಅವರು ಪಾಲ್ಗೊಳ್ಳಲಿದ್ದಾರೆ ಎಂದು ಶ್ರೀ ದತ್ತ ಸಾಯಿ ಶನೇಶ್ವರ ದೇವಸ್ಥಾನದ ಅಧ್ಯಕ್ಷರು ಹಾಗೂ ಹಣೆಗಾಂವ್ ಶ್ರೀಗಳಾದ ಶಂಕರಲಿಂಗ ಶಿವಾಚಾರ್ಯರು ತಿಳಿಸಿದ್ದಾರೆ. ಇತ್ತೀಚೆಗೆ ತಾಲೂಕಿನ ತೇಗಂಪುರ್, ಯನಗುಂದ, ಸುಂದಾಳ್, ಖಾನ್ಶಂಪುರ್, ಬೆಲ್ದಾಳ್, ಎಕ್ಲಾರ್, ತುಳಜಾಪುರ್ ಗ್ರಾಮದ ಭಕ್ತರಿಗೆ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಮಾತನಾಡಿದರು. ಔರಾದ್ ಪಟ್ಟಣದಲ್ಲಿ ದತ್ತ ಜಯಂತಿ ಜಾತ್ರಾ ಮಹೋತ್ಸವ ಪ್ರಥಮ ಬಾರಿಗೆ ಹಮ್ಮಿಕೊಂಡಿರುವ ಐತಿಹಾಸಿಕ ತಂದೆ ತಾಯಿಯರ ಪಾದಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಲಿರುವಂತಹ ಶ್ರೀಗಳ ಭವ್ಯ ಸ್ವಾಗತಕ್ಕೆ ಔರಾದ್ನಲ್ಲಿ ತಯಾರಿ ನಡೆಸಲಾಗಿದೆ. ಈ ಪ್ರಯುಕ್ತ ಪಟ್ಟಣದ ದತ್ತಾತ್ರೇಯ ದೇವಸ್ಥಾನದಲ್ಲಿ ಪೂರ್ವಭಾವಿ ಸಭೆಯನ್ನು ಕೂಡ ನಡೆಸಲಾಯಿತು. ವಿವಿಧ ಸಮಿತಿಗಳನ್ನು ಕೂಡ ರಚನೆ ಈ ಸಂದರ್ಭದಲ್ಲಿ ಮಾಡಲಾಯಿತು. ಔರಾದ್ ತಾಲೂಕಿನಲ್ಲಿ ಸದ್ಯದಲ್ಲಿಯೇ ಲಿಂಗಾಯತ ಮಹಾ ಸಮಾವೇಶ ಅಂದ್ರೆ ಅಧಿವೇಶನ ನಡೆಸಲು ಚಿಂತನೆ ನಡೆದಿದೆ. ಇಲ್ಲಿಯ ಅನುಭವ ಮಂಟಪದಲ್ಲಿ ಮಂಗಳವಾರ ನಡೆದ ಲಿಂಗಾಯತ ಸಮುದಾಯದ ಪದಾಧಿಕಾರಿಗಳ ಸಭೆಯಲ್ಲಿ ಲಿಂಗಾಯತ್ ಸಮಾಜದ ಏಳಿಗೆ ಸೇರಿದಂತೆ ನಾನಾ ವಿಷಯಗಳ ಕುರಿತು ಚರ್ಚಿಸಲಾಯಿತು. ಈ ವೇಳೆ ಸಮಾಜದ ಚಿಂತಕರು, ಮುಖಂಡರು ಮಾತನಾಡಿ, ಔರಾದ್ ಮತ್ತು ಕಮಲ್ ನಗರ್ ಎರಡೂ ತಾಲೂಕಿನ ಲಿಂಗಾಯತರು ಸೇರಿ ಲಿಂಗಾಯತ ಮಹಾ ಸಮಾವೇಶ ಮಾಡಬೇಕು. ಇದರಿಂದ ಕಮಲ್ ನಗರ್ ತಾಲೂಕಿನ ಲಿಂಗಾಯತ ಪದಾಧಿಕಾರಿಗಳ ಸಭೆ ನಡೆಸಬೇಕು ಅಂತ ಸಲಹೆಯನ್ನ ನೀಡಿದರು. ಇವಾಗಿದ್ವು ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗ್ತೀನಿ BIDAR NEWS ROUND-UPನಲ್ಲಿ.